ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ ಇಪ್ಪತ್ತೆರಡು. ಸಿದ್ಧಾರ್ಥನಗರದಲ್ಲಿರುವ ಶ್ರೀ ಕಾಗಿನೆಲೆ ಕನಕ ಗುರುಪೀಠ ಶಾಖಾ ಮಠದ ಸಂತ ಶ್ರೀ ಕನಕದಾಸರ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಶ್ರೀ ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಕಾಗಿನೆಲೆ ಕನಕ ಗುರುಪೀಠ ಶಾಖಾ ಮಠದ ಶ್ರೀ ಶ್ರೀ ಶಿವಾನಂದಪುರಿ ಸ್ವಾಮೀಜಿ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಮಾಜಿ ಶಾಸಕರಾದ ಎಂ ಕೆ ಸೋಮಶೇಖರ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್, ಎಂ ಶಿವಣ್ಣ, ಜೆ ಗೋಪಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಯಂತಿ ಪ್ರಯುಕ್ತ ಈ ದಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇತ್ತು. ಇದರಲ್ಲಿ ಈ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಹದೇವಪ್ಪನವರು ಇಬ್ಬರು ಬಂದು ಪ್ರತಿಭಾ ಪುರಸ್ಕಾರದ ಬಗ್ಗೆ ನಾಲ್ಕು ಮಾತನಾಡಿ ಕೆಲವು ಜನಗಳಿಗೆ ಅವರು ಪ್ರತಿಭಾ ಪುರಸ್ಕಾರವನ್ನ ನೀಡಿ ನಿರ್ಗಮಿಸಿದ್ದಾರೆ. ಜೊತೆಗೆ ಈ ದಿನ ಹೆಚ್ಚು ನಾನೂರಕ್ಕೂ ಹೆಚ್ಚು ಜನಕ್ಕೆ ನಾವು ಪ್ರತಿಭಾ ಪುರಸ್ಕಾರದಲ್ಲಿ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನಗಳ ಜೊತೆಗೆ ನಮ್ಮ ಮೊಮೆಂಟೋಗಳು, ಸರ್ಟಿಫಿಕೇಟು ಎಲ್ಲನೂ ಕೂಡ ಕೊಟ್ಟಿದ್ದೇವೆ. ಸುತ್ತಮುತ್ತಲಿನ ತಾಲೂಕುಗಳಿಂದ, ಬೇರೆ ಜಿಲ್ಲೆಗಳಿಂದ ಕೂಡ ಕೆಲವರು ಬಂದು ಈ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿ ಹೋಗಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಆ ಮಕ್ಕಳುಗಳ ಭವಿಷ್ಯದಲ್ಲಿ ಅವ್ರಿಗಿದೊಂದು ನಾವು ಕೊಡ್ತಕ್ಕಂಥ ಒಂದಷ್ಟು ಅಮೌಂಟ್ ಆಗಲಿ, ಒಂದು ಮೊಮೆಂಟೋ ಆಗಲಿ ದೊಡ್ಡದಲ್ಲ, ಆದರೆ ಆ ಮನಸ್ಸಿನ ಭಾವನೆಯಲ್ಲಿ ಮಕ್ಕಳಿಗೆ ನಾನು ಇನ್ನೂ ಎತ್ತರವಾಗಿ ಬೆಳಿಬೇಕು, ನನ್ನ ಸಮಾಜ ಗುರುತಿಸ್ತಾ ಇದೆ, ನನ್ನನ್ನು ಅಂಕ ತೆಗೆದಕ್ಕೋಸ್ಕರ ಇಷ್ಟು ಹೆಚ್ಚು ಮಾರ್ಕ್ಸ್ ತೆಗೆದಕ್ಕೆ ನನ್ನನ್ನು ಗೌರವಿಸಿದರೆ ನಾನು ಇನ್ನೂ ಹೆಚ್ಚು ಅಂಕವನ್ನು ತೆಗಿಬೇಕು ಅಂತ ಮಗುವಿನಲ್ಲಿ ಇನ್ನೂ ಉತ್ತೇಜನ ಬರುತ್ತೆ, ಇನ್ನು ಹೆಚ್ಚಿನ ಸಾಧನೆಯನ್ನ ಮಾಡುತ್ತೆ. ಆ ಕಾರಣಕ್ಕೋಸ್ಕರ ನಾವು ಈ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಆ ಎಲ್ಲ ವಿದ್ಯಾರ್ಥಿಗಳ ಬದುಕು ಯಶಸ್ವಿಯಾಗಿ ಉನ್ನತ ಮಟ್ಟದ ಸಾಧನೆಯನ್ನ ಮಕ್ಕಳುಗಳು ಮಾಡಲಿ ಅಂತ ಹೇಳಿ ಹಾರೈಸ್ತೇನೆ. ಪ್ರತಿ ವರ್ಷ ಮಾಡ್ತಾ ಇದ್ದು ಈ ಸಲ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀವಿ, ನಾನೂರು ಜನ ಮಕ್ಕಳಿಗೆ.
ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ಮೈಸೂರಿನ ಶ್ರೀ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಎಂ ಕೆ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಈ ರಾಜ್ಯ ಕಂಡಂಥ ಅಪರೂಪದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಸುಮಾರು ನಾನೂರಕ್ಕಿಂತ ಹೆಚ್ಚು ಮಕ್ಕಳು, ಪ್ರತಿಭಾವಂತ ವಿದ್ಯಾರ್ಥಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವಂಥ ಕಾರ್ಯಕ್ರಮ ಸಹ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಈ mysuru ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂಥ, ಸಮಾಜ ಕಲ್ಯಾಣ ಮಂತ್ರಿಗಳಾದಂಥ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪ ಸಾಹೇಬರು ಸಹ ಈ ವೇದಿಕೆ ಹಂಚ್ಕೊಂಡು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಸನ್ಮಾನ್ಯ ಸೋಮಣ್ಣ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಸಹ ಬಹಳ ಯಶಸ್ವಿಯಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಹಕಾರದಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ನಡ್ಕೊಂಡು ಹೋಗ್ತದೆ ಅಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಸರ್.
ಸೋಮಶೇಖರ್ ಅವರು ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಮೊನ್ನೆ ಹದಿನೆಂಟನೇ ತಾರೀಕು ಕನಕ ಜಯಂತಿಯನ್ನು ಕೂಡ ತಾವೆಲ್ಲ ಆಚರಣೆ ಮಾಡಿದ್ದೀರಿ. ಆ ಹದಿನೆಂಟು ಹತ್ತೊಂಬತ್ತು ಎರಡು ದಿನಗಳ ಕಾಲ ಕನಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದೀರಿ. ಅದಕ್ಕಾಗಿ ಕನಕದಾಸರ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಿಗೆ ಮತ್ತು ಇತರ ಎಲ್ಲ ಸಮಿತಿಯ ಪದಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಅವರು ಮುಂದಿನ ದಿನಗಳಲ್ಲಿ ಪ್ರತಿಭಾವಂತರಾಗಿ ಬೆಳೆಯಲಿ, ಸಮಾಜಕ್ಕೆ ಅವರ ಅಪಾರವಾದಂಥ ಕೊಡುಗೆಯನ್ನು ನೀಡಲಿ ಅಂತೇಳಿ ಹಾರೈಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿವೇಕಾನಂದರು ಏನ್ ಹೇಳ್ತಾರೆ ಅಂತಂದ್ರೆ, ಸುಪ್ತವಾದಂಥ ಪ್ರತಿಭೆಯನ್ನ ವಿಕಸನಗೊಳಿಸ್ತಕ್ಕಂಥದ್ದೇ ಶಿಕ್ಷಣ, ಅದೇ ವಿದ್ಯೆ ಅಂತಕ್ಕಂಥದ್ದು, ಅದೇ ಜ್ಞಾನ ಕೊಡ್ತಕ್ಕಂಥದ್ದು. ಸುಪ್ತವಾದಂಥ ಪ್ರತಿಭೆ ಇರ್ತದೆ, ಪ್ರತಿಯೊಬ್ಬರಿಗೂ ಕೂಡ ಪ್ರತಿಭೆ ಇರ್ತದೆ. ಆ ಪ್ರತಿಭೆಯನ್ನ ಗುರುತಿಸಿ ಅದನ್ನ ವಿಕಸನಗೊಳಿಸ್ತಕ್ಕಂಥದ್ದು ಇದೆಯಲ್ಲ, ಅದೇ ನಿಜವಾದಂಥ ಶಿಕ್ಷಣ. ಆಮೇಲೆ ಯಾವುದೇ ಶಿಕ್ಷಣ ನಾವು ಪಡ್ಕೊಂಡ ಮೇಲೆ ನಮಗೆ ನೀತಿ ಇರ್ಬೇಕಾಗ್ತದೆ, ಶಿಸ್ತಿರ್ಬೇಕಾಗ್ತದೆ. ನೀತಿ ಇಲ್ಲದೆ ಇರ್ತಕ್ಕಂಥ ವಿದ್ಯೆ ಕಲ್ತರೆ ಪ್ರಯೋಜನ ಆಗಲ್ಲ, ಶಿಸ್ತಿಲ್ಲದೆ ಇರ್ತಕ್ಕಂಥ ವಿದ್ಯೆ ಕಲ್ತರೆ ಪ್ರಯೋಜನ ಆಗಲ್ಲ. ಅದರಿಂದ ನೀತಿ ಮತ್ತು ಶಿಸ್ತು ಇದನ್ನ ಜೀವನದಲ್ಲಿ ರೂಢಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ನಾನು ಅಕ್ಕಿ ಕೊಡೋದು ಯಾಕೆ ಗೊತ್ತಾ ಮಾಡಿದ್ದು? ಅಕ್ಕಿ ಕೊಡಕ್ ಮಾಡಿದ್ದೇನ್ ಗೊತ್ತಾ? ನಾನು ನಮ್ಮ ಊರಿನಲ್ಲಿ ನೋಡ್ತಾ ಇದ್ದೆ, ನಮ್ಮ ಮನೇಲಿ ಒಂದ್ ಒಂದೊಂದ್ ದಿನ ಅನ್ನ ಮಾಡೋರು, ಪ್ರತಿದಿನ ಮಾಡ್ತಿರ್ಲಿಲ್ಲ, ಒಂದೊಂದ್ ದಿನ ಮಾಡೋರು. ಯಾಕಂದ್ರೆ ನಮ್ಮ ಹತ್ರ ಆ, ನೀರಾವರಿ ಜಮೀನಿತ್ತು. ಆ ಪಾಪ ನಮ್ಮ ಪಕ್ಕದ ಮನೆಯವರು ಅವ್ರ ಮಕ್ಕಳಿಗೆ ಆ ಕಾಯಿಲೆ ಬಂದ್ರೆ, ಬೇದಿ ಆದ್ರೆ, ಇನ್ನೇನೋ ಬಂದ್ರೆ ಅನ್ನ ಈಸ್ಕೊಳಕ್ ಬರೋರು. ನಾನು ಹುಡುಗನಾಗಿದ್ದಾಗ ನೋಡ್ತಾ ಇದ್ದೆ, ಅನ್ನ ಈಸ್ಕೊಳಕ್ಕೆ ಅದು ಏನು ನಮ್ಮವ್ವ ಗ್ವಾಗ ಗೊಣಿ ಕಂಡು ಕೊಡೋಳು ಒಂದ್ ತುತ್ತು ಅನ್ನನ. ನಿಜಾಮ ನಾವೆಲ್ಲ ಅನ್ನ ಉಣ್ತಿದ್ದದು ಯಾವಾಗಲ ಯಾವಾಗಲ ರಾಮ ನಮ್ಮೂರು ಹುಡುಗವ, ನಮ್ಮೂರವನು. ಏಯ್, ಅನ್ನ ಉಣ್ತಿದ್ದದು ಹಬ್ಬಗಳಲ್ಲಿ ಮಾತ್ರ, ನೆಂಟರುಗಳು ಬಂದಾಗ ಮಾತ್ರ ಹಬ್ಬ ಅನ್ನ ಉಣ್ತಿದ್ದದು. ಇಲ್ಲದೆ ಹೋದ್ರೆ ದಿನಾ ಜೋಳದ ಮುದ್ದೆ ಅಥವಾ ರಾಗಿ ಮುದ್ದೆ. ನಾನು ಅದಕ್ಕೆ ಎಲ್ರೂ ಅನ್ನ ಉಣ್ಲೇಬೇಕು ಅಂತೇಳಿ, ಬಡವರು ಎರಡು ಹೊತ್ತು ಅನ್ನ ಉಣ್ಲೇಬೇಕು ಅಂತೇಳಿ ಐದು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಟ್ಟರು. ಗೊತ್ತಾಯ್ತಾ? ಇದು ಅನುಭವ. ಏ ಬಿಡ, ಏ ಅದು ಬಿಡು, ಈಗ ಅದು ಕತೆ ಇದೆ. ನಾನು ಇದಕ್ಕೋಸ್ಕರ ಇದು ಕೊಟ್ಟೆ, ಎಂತದೋ ಅಕ್ಕಿ ಕೊಟ್ಟೆ. ಏಳು ಕೆಜಿ ಅಕ್ಕಿ ಫ್ರೀಯಾಗಿ ಕೊಡ್ತಿದ್ದೆ. ಬಿಜೆಪಿಯವರು ಕೊಡ್ಲಿಲ್ಲ, ಒಂದ್ ಕಾಳು ಕೊಡ್ಲಿಲ್ಲ ಅಕ್ಕಿನ, ನಾನ್ ಕೊಟ್ಟದು ಅಕ್ಕಿನ. ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿದವರು ಮನಮೋಹನ್ ಸಿಂಗ್ ಅವರು. ಆಮೇಲೆ ಇನ್ನೊಂದು ಕಾರ್ಯಕ್ರಮ ಮಾಡಿದೆ. ಅದೇನಪ್ಪಾ ಅಂತಂದ್ರೆ, ನಾನು ರೂಮ್ ಮಾಡ್ಕೊಂಡು ಅನ್ನ ಮಾಡ್ ಅನ್ನ ಮಾಡ್ಕೊಂಡು ಸಾಂಬಾರ್ ತಗೊಬಂದು ಊಟ ಮಾಡ್ಕೊಂಡು ಹೋಗ್ತಿದ್ದೆ, ಓದ್ತಿದ್ದೆ. ಫಸ್ಟ್ ಇಯರ್ ನಲ್ಲಿ first year B S C ಓದುವಾಗ ಹಂಗ್ ಮಾಡಿದೆ. ಅದಕ್ಕೆ ನಾನ್ ಚೀಫ್ ಮಿನಿಸ್ಟರ್ ಆದ್ಮೇಲೆ ಯಾರಿಗೆ ಹಾಸ್ಟೆಲ್ ಸೀಟ್ ಹಾಸ್ಟೆಲ್ ಸೇರ್ಕೊಳಕ್ಕಾಗಲ್ಲ, ಹಾಸ್ಟೆಲ್ ಸೀಟ್ ಸಿಕ್ಕಲ್ಲ ಅಂತವ್ರಿಗೆ ಒಂದೂವರೆ ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದೆ. ವಿದ್ಯಾಸಿರಿ, ವಿದ್ಯಾಸಿರಿ ಮುಂದಿನ ವರ್ಷದಿಂದ ಅದನ್ನ ಎರಡು ಸಾವಿರ ಮಾಡ್ತೀವಿ. ಇವೆಲ್ಲ ಅನುಭವದಿಂದ. ಆಮೇಲೆ ನಾನು ಎಸ್ ಹೈಸ್ಕೂಲ್ ಬರೋವರೆಗೂ ಚಪ್ಪಲಿ ಹಾಕ್ತಿರ್ಲಿಲ್ಲ. ಹೈಸ್ಕೂಲ್ ಬಂದಾಗ ಚಪ್ಪಲಿ ಹಾಕೊಂಡದು. ಅದು ಇರ್ವಿನ್ ರೋಡ್ನಲ್ಲಿ, mysuru ಇನಲ್ಲಿ ಇರ್ವಿನ್ ರೋಡ್ ಇದೆಯಲ್ಲ, ಅಲ್ಲೊಂದು ಅಂಗಡಿ ಇತ್ತು. ಒಂದ್ ಜೊತೆ ಟೈರ್ ಚಪ್ಪಲಿ ಹೊಲಿಸ್ಕೊಂಡೆ ಐದು ರೂಪಾಯಿ ಕೊಟ್ಬಿಟ್ಟು.
ಅದಕ್ಕೆ ಶೂ ಭಾಗ್ಯ ಕಾರ್ಯಕ್ರಮ ಜಾರಿ ತಗೊಬಂದೆ. ಎಲ್ಲ ಮಕ್ಕಳಿಗೂ ಕೂಡ ಶೂ ತಗ ಹಾಕಬೇಕು ಅಂತ. ಒಂದ್ ಜೊತೆ ಶೂ, ಎರಡು ಜೊತೆ ಸಾಕ್ಸ್, ಪ್ರತಿ ವರ್ಷ ಒಂದ್ ಜೊತೆ ಶೂ ಎಲ್ಲ ಶಾಲಾ ಮಕ್ಕಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದು. ಇವೆಲ್ಲ ಅನುಭವದಿಂದ, ಜೀವನದ ಅನುಭವದಿಂದ, ಕಷ್ಟಪಟ್ಟದ್ರಿಂದ ಮಾಡಿದ್ದು. ಗೊತ್ತಾಯ್ತಾ? ಹಾಲು ಏನಾಯ್ತು ಗೊತ್ತಾ? ಹಾಲು ನನಗೆ ಕೆ ಎಂ ಎಫ್ನವರು ಬಂದ್ರು, ಸಾಲ ಹಾಲು ಜಾಸ್ತಿ ಆಗ್ಬಿಟ್ಟದೆ, ಏನ್ ಮಾಡ್ಬೇಕು ಹಾಲು ಅಂತ. ನಾನು ಹೇಳಿದೆ, ಶಾಲಾ ಮಕ್ಕಳಿಗೆಲ್ಲ ಹಾಲು ಕೊಟ್ಬಿಡೋಣ ನಡ್ರಿ ತೆಗಿ ಅಂತ. ಹಂಗಾಗಿ ಶಾಲಾ ಮಕ್ಕಳಿಗೆಲ್ಲ ಹಾಲು ಕೊಟ್ಟರು. ಗೊತ್ತಾಯ್ತಾ ಶಿವಣ್ಣ? ಎಲ್ಲ ಜ್ಞಾಪಕ ಇಟ್ಕೊ, ನೀವೆಲ್ಲ ಕೆಲವೆಲ್ಲ ಹೇಳಿದೀಯ, ಇನ್ನೂ ಕೆಲವು ಹೇಳಿಲ್ಲ. ಮೊಟ್ಟೆ ವಾರಕ್ಕೆ ಎರಡು ದಿನ ಮೊಟ್ಟೆ ಕೊಡ್ತಕ್ಕಂಥ ಮಾಡಿತ್ತು. ಇಲ್ಲದ್ರೆ ಬಾಳೆಹಣ್ಣು ಅಥವಾ ಚಿಕ್ಕಿ ಕೊಡೋದು. ಇಲ್ಲದೆ ಹೋದ್ರೆ ಈಗ ಆರು ದಿನ, ವಾರದಲ್ಲಿ ಆರು ದಿನ ಮೊಟ್ಟೆ ಕೊಡ್ತಾ ಇದ್ವಿ. ವಾರದಲ್ಲಿ ಆರು ದಿನಗಳು ಮೊಟ್ಟೆ ಕೊಡ್ತಾ ಇದ್ವಿ ಶಾಲಾ ಮಕ್ಕಳಿಗೆಲ್ಲ. ಸಿಗ್ತಾ ಇದೆ ನಿಮ್ಗೆಲ್ಲ? ಯಾರ ಕೈ ಎತ್ತಿ ನೋಡೋಣ. ಎಲ್ಲ ನೀವೆಲ್ಲ ಕಾಲೇಜ್ ಹೊಟ್ಟೋಗಿದ್ದೀರಾ? ಕಾಲೇಜ್ನವ್ರಿಗಿಲ್ಲ, ಎಸ್ ಎಸ್ ಎಲ್ ಸಿ ಅವರು ಮಾತ್ರ, ಎಸ್ ಎಲ್ ಸಿ ಓದೋರು ಮಾತ್ರ. ಆ ಗೃಹಲಕ್ಷ್ಮಿ ಕಾರ್ಯಕ್ರಮ ಯಾಕೆ ತಕ ಬಂದೆ ಅಂತಂದ್ರೆ, ಎಲ್ರೂ ಈಗ ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಎಲ್ಲ ಹೆಣ್ಮಕ್ಳುವೆ, ಎಲ್ಲ ಹೆಣ್ಮಕ್ಳುವೆ. ಈಗ ನಾವು ಟೀಕೆ ಮಾಡ್ತಾರಲ್ಲ, ಬಸವರಾಜ ಬೊಮ್ಮಾಯಿ ಅವ್ರ ಮನೆಯವರು ಬಸ್ನಲ್ಲಿ ಓಡಾಡೋದು, ಅಶೋಕನ ಮನೆಯವರು ಬಸ್ನಲ್ಲಿ ಓಡಾಡೋದು, ಯಡಿಯೂರಪ್ಪನ ಮನೆಯವರು ಬಸ್ನಲ್ಲಿ ಓಡಾಡೋದು, ಫ್ರೀಯಾಗಿ ಎಲ್ರು. ಇಲ್ಲಿರೋರು ಎಲ್ಲರ ಮನೆ ಮನೆ ಮನೆಯವರು ಕೂಡ ಫ್ರೀಯಾಗಿ, ಎಲ್ಲ ಹೆಣ್ಮಕ್ಳು. ಆ ಶಕ್ತಿ ಯೋಜನೆ, ಆಮೇಲೆ ಗೃಹ ಲಕ್ಷ್ಮಿ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ, ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ, ಮನೆ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ, ವರ್ಷಕ್ಕೆ ಮೂವತ್ತೆರಡು ಸಾವಿರ ಕೋಟಿ, ವರ್ಷಕ್ಕೆ ಮೂವತ್ತೆರಡು ಸಾವಿರ ಕೋಟಿ. ಕರೆಂಟ್ ಇನ್ನೂರು ಯೂನಿಟ್ ವರೆಗೆ ಫ್ರೀ. ನೀವೆಲ್ಲ ಎಷ್ಟು ಯೂನಿಟ್ ಮಾಡ್ತೀರಿ?
ಆ ನಿನಗೂ ಫ್ರೀ, ನಿನಗೆ ಅವನು ಮಂಜುನಾಥನು ಫ್ರೀ ಇಲ್ಲ ಅನ್ನೋ ಕಾಣಿಸುತ್ತೆ. ಯಾರು ಇನ್ನೂರು ಯೂನಿಟ್ ಒಳಗಡೆ ಉಪಯೋಗಿಸ್ತಾರೆ ಅವ್ರಿಗೆಲ್ಲ ಫ್ರೀ ಕರೆಂಟ್. ಹಿಂಗೆ ನಾನು ಯಾಕೆ ಮಾಡಿದೆ ಅಂತಂದ್ರೆ, ಯಾರು ಪಾಪ ಶಕ್ತಿ ಇಲ್ಲ, ಶ್ರೀಮಂತರಲ್ಲ, ಬಡವರು, ಈ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಮಾಡಿರ್ತಕ್ಕ ಅವರಿಗೆ ಫ್ರೀಯಾಗಿ ಕರೆಂಟ್ ಕೊಟ್ರೆ, ಫ್ರೀಯಾಗಿ ಬಸ್ ಬಸ್ನಲ್ಲಿ ಕರ್ಕೊ ಹೋದ್ರೆ, ಫ್ರೀಯಾಗಿ ಎರಡ್ ಸಾವಿರ ರೂಪಾಯಿ ಕೊಟ್ರೆ, ಹತ್ತು ಕೆಜಿ ಅಕ್ಕಿ ಕೊಟ್ರೆ, ಆ ದುಡ್ಡೆಲ್ಲ ಉಳಿತಾಯ ಆಗತ್ತಲ್ಲ. ವರ್ಷಕ್ಕೆ ಎಷ್ಟು ಗೊತ್ತಾ ಉಳಿತಾಯ ಆಗೋದು? ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ, ಅರವತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಒಬ್ಬರಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ, ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಅಷ್ಟೊಂದು ಕೊಡ್ತಾ ಇದ್ದೀವಿ. ಇವೆಲ್ಲ ನಾನು ಹಳ್ಳಿ ಹಳ್ಳಿಯಿಂದ ಬಂದವನಾಗಿ ಕಷ್ಟ ಅನುಭವಿಸಿದ್ರಿಂದ ನಂತರ ಕಷ್ಟ ಅನುಭವಿಸಬಾರದು, ಅಂದ್ರೆ ಬೇರೆ ಬಡವರು ಕೂಡ ಸುಖವಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇದನ್ನ ಮಾಡಿರ್ತಕ್ಕಂಥದ್ದು. ಆ ಕೂತ್ಕೊಳ್ಳೆ. ನೋಡಪ್ಪ, ನೀವು ಹೇಳಿರ್ತಕ್ಕಂಥದನ್ನ ಮಾಡ್ಕೊಳ್ಳೋಣ. ಇಂಥ ಜಾಗದಲ್ಲೇ ಇಲ್ಲ, mysuru ನಗರದಲ್ಲಿ ಒಂದ್ ಕಡೆ ದೊಡ್ಡದು ಪ್ರತಿಮೆಯನ್ನ ಮಾಡೋಣ. ಇಷ್ಟನ್ನ ಹೇಳಿ, ಏಯ್ ಕುಕ್ಕಳ, ಈ ಏನು ಮಾಡದೆ ಈ ಎಲ್ಲ ಏನು ಮಾಡದೇ ಇದ್ದವ್ರದೇ ಜಾಸ್ತಿ ಈಗ ಆಗಿರೋದು, ಮಾಡದವ್ರಿಗಿಂತ ಮಾಡದೇ ಇದ್ದವ್ರದೇ ಜಾಸ್ತಿ. ನೀ ಏನ್ ಮಾಡಿದ್ಯಪ್ಪ ಅಂದ್ರೆ ಏನು ಇಲ್ಲ. ಇಲ್ಲಿ ಇದು ಅದೇನೇ ಆಗ್ಲಿ ಮಾಡ್ಕೊಳ್ಳೋಣ, ಗೊತ್ತಾಯ್ತಾ? ಮಾಡ್ಕೊಳ್ಳೋಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.